ಅಥಣಿ ಪಟ್ಟಣದ ಪುಣ್ಯಕ್ಷೇತ್ರದಲ್ಲಿಯ ರಸ್ತೆ ಕಾಮಗಾರಿಯಲ್ಲಿ ಭಾರೀ ಗೋಲ್ಮಾಲ್ ನಡೆದಿದೆ ಎನ್ನುವಂತಹ ಆರೋಪ ಕೇಳಿಬಂದಿದೆ. ಈ ವಿಷಯಗಳನ್ನು ಅಥಣಿ ಪಟ್ಟಣದ ಸಿದ್ದೇಶ್ವರ ದೇವಸ್ಥಾನದ ಮಧ್ಯಭಾಗದಲ್ಲಿ ಕೂಡಿಕೊಳ್ಳುವ ರಸ್ತೆ ಕಾಮಗಾರಿಯಲ್ಲಿ ಮುಖ್ಯ ಅಧಿಕಾರಿಗಳು, ಗುತ್ತಿಗೆದಾರರು ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಮಾಡಿ ಅನುದಾನವನ್ನು ನುಂಗಿ ನೀರು ಕುಡಿದ ಪ್ರಕರಣಗಳನ್ನು ಖಂಡಿಸಿ ದಿನಾಂಕ 7/5/2025 ತಾಲೂಕು ದಂಡಾಧಿಕಾರಿಗಳ ತಹಶೀಲ್ದಾರ್ ಅವರಿಗೆ ನಾವು ಮನವಿ ಪತ್ರವನ್ನು ಸಲ್ಲಿಸಿದೆ. ಇದರ ಒಂದು ಮಾಡಿದ ಹಗರಣಗಳನ್ನು ತನಿಖೆ ಮಾಡಿ ಲೋಕಾಯುಕ್ತ ದೂರನ್ನು ನೀಡಿಕೊಳ್ಳಲು ಆದೇಶ ಪ್ರತಿಯೊಂದು ನೀಡಬೇಕಂತ ನಮ್ಮ ಒಂದು ಪತ್ರದ ಮೂಲಕ ಕೇಳಿಕೊಂಡಾಗ ಮಾನ್ಯ ತಹಶೀಲ್ದಾರ್ ಅವರು ದಿನಾಂಕ 19/5/2025 ಅವರು ಇಲಾಖೆ ಪತ್ರ ಮೇಲಿರೋ ಮಾಡಿದ ಇರೋ ಮಾಡಿಕೊಂಡ ಇವರು ಮೇಲೆ ಕಾನೂನು ಕ್ರಮವನ್ನು ಪಡೆದುಕೊಳ್ತೇವೆ ಅಂತ ಪತ್ರದ ಮೂಲಕ ಅವರು ತಿಳಿಸಿದರು. ಆದರೆ ನಾವು ಕೇಳಿಕೊಂಡ ಪತ್ರ, ಆ ಪತ್ರದಲ್ಲಿರುವ ಸಂಖ್ಯೆಗಳು, ಉಲ್ಲೇಖ ಇರುವ ವಿಷಯಗಳು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅಂತ ತಿಳಿದು ಬಂದಲ್ಲಿ ಮತ್ತೆ ನಮ್ಮ ಮಾಧ್ಯಮ ಮೂಲಕ ತಿಳಿಸಿಕೊಡುವುದೇನೆಂದರೆ, ಅಥಣಿ ಪಟ್ಟಣದಲ್ಲಿರುವ ಮಧ್ಯರಸ್ತೆಯಲ್ಲಿ ಅದು ಶಿವಯೋಗಿ ರಸ್ತೆ ಮತ್ತು ಸಿದ್ದೇಶ್ವರ ರಸ್ತೆ ಅಂತ ಬರೆದುಕೊಳ್ತಾರೆ. ಪುರಸಭೆ ಅನುದಾನದಲ್ಲಿ ಪಡೆದುಕೊಂಡ ಅನುದಾನವನ್ನು ತುಂಬ ಒಂದು ಅಲ್ಪ ಪ್ರಮಾಣದಲ್ಲಿ ಮಾಡಿಕೊಂಡಲ್ಲಿ ಇವರ ಮೇಲೆ ಲೋಕಾಯುಕ್ತ ಇಲಾಖೆಗೆ ಆದೇಶ ಮಾಡಬೇಕಂತ ನಾವು ಕೇಳಿಕೊಂಡಿದ್ದೇವೆ. ಆದರೆ ಮಾನ್ಯ ತಹಶೀಲ್ದಾರ್ ಅವರು ನಮಗೆ ಅರ್ಜಿ ನೀಡಿ ಅವರ ಮೇಲೆ ಕಾನೂನು ಕ್ರಮವನ್ನು ಪಡೆದುಕೊಳ್ತೇನೆ, ಯಾವ ಕಾನೂನು ಪ್ರಮಾಣವನ್ನು ಪಡೆದುಕೊಳ್ತಾರೆ, ಏನು ತನಿಖೆ ಮಾಡಿಕೊಳ್ತಾರೆ ಅನ್ನುವ ಬರುವ ಸಂದರ್ಭದಲ್ಲಿ ಕಾದು ನೋಡಬೇಕಾಗಿದೆ.